ಮುಂದೆ ನಾವು ಏನಾಯ್ತೇವೋ ಹೆಂಗೈತೇವೋ ಅಂತ ನಿರ್ಧಾರ ಮಾಡೋದು ಹಂತ ಯಾವ್ದಂದ್ರೆ ಅದು ವಿದ್ಯಾರ್ಥಿ ಜೀವನ. ಅದು ಎಲ್ಲರಿಗೂ ಗೊತ್ತೇ ಅದ. ಯಾಕಪ್ಪ ಅಂತ ಕೇಳಿದ್ರಂದ್ರೆ, ನೀವು ಈಗ ಚೆನ್ನಾಗಿ ಓದ್ರಿ ಅಂದ್ರೆ ಮುಂದೆ ಜೀವನ ಚಂದ ಇರ್ತದೆ. ಈಗ ನೀವು ಓದ್ಲಿಲ್ಲ ಅಂದ್ರೆ ಮುಂದೆ ಚೆನ್ನಾಗಿರ್ತದೆ. ಅದು ಎಲ್ಲರಿಗೂ ಗೊತ್ತದ. ಆದ್ರೆ ಸಮಸ್ಯೆ ಏನದ ಅಂದ್ರೆ, ಗೊತ್ತಿದ್ದು ಅದಕ್ಕೆ ಕಷ್ಟಪಟ್ಟು ಓದೋರ್ದು ಸಂಖ್ಯೆ ಕಡಿಮೆ. ಗೊತ್ತಿದ್ದು ಏನಾಯ್ತದ ಅಲ್ಲಿ ಬಿಡು, ದೇವ್ರು ಏನು ಮಾಡ್ಯಾನ, ದೇವ್ರ ಮೇಲೆ ಹಾಕಿ ಬಿಡ್ತೇವೆ ಅಜ್ಜಿ, ನಮ್ಮ ಮೇಲೆ ಹಾಕಮಲ್ ಅಜ್ಜಿ ನಾವು. ಅದಕ್ಕೆ ದಯಮಾಡಿ ಮನಸ್ಸಿನಾಗ ಇಟ್ಕೋಬೇಕು, ನೀವು ಎಷ್ಟು ಕಷ್ಟಪಟ್ಟು ಈ ಹಂತದಾಗ ಓದ್ರಿ ಅಷ್ಟು ಎತ್ತರಕ್ಕೆ ಏನಪ್ಪ ಅಂದ್ರೆ ನೀವು ಮುಂದೆ ಬೆಳಿತೀರಿ. ಅದಕ್ಕೆ ದಯಮಾಡಿ ವಿದ್ಯಾರ್ಥಿಗಳು ಜೀವನದಾಗ ನೀವು ಒಂದೇ ಒಂದು ಕೆಲಸ ಮಾಡ್ಬೇಕು. ಏನು, ದಿನಾಲೂ ಏನಪ್ಪ ಅಂದ್ರೆ ಒಂದು 3 ತಾಸಿಲ್ಲ 4 ತಾಸು, ಮುಂಜಾನೆ 2 ಸಂಜೆಗೆ 2 ತಾಸು. 2 ತಾಸು ಕೂಡೋದೇನು ಭಾಳ ದೊಡ್ಡ ಇದು ಅಲ್ಲ. ನೀವು ಏನೇ ಇರಲಿ, ಏನೇ ಇದ್ರೂ ಕೂಡ ದಿನಾಲೂ 2 ತಾಸು, ಮುಂಜಾನೆ 2 ತಾಸು, ಒಟ್ಟು 4 ತಾಸು ಓದ್ತಕ್ಕಂಥ ಹವ್ಯಾಸ ನೀವು ಹಾಕೋಬೇಕು. ಆ 4 ತಾಸು ಓದಿದ ಮೇಲೆ ನೀವು ಏನಾರ ಮಾಡ್ರಿ, ಹುಡುಗರು ಆಟ ಆಡ್ಲಕ್ಕೆ ಹೋರಿ, ಹುಡುಗಿಯರ ಧಾರಾವಾಹಿ ನೋಡ್ರಿ ಬೇಕಾದ್ರೆ. ಯಾಕಂದ್ರೆ ಹುಡುಗಿರಿಗೆ ಧಾರಾವಾಹಿ ಅಂದ್ರೆ ಭಾಳ ಇಷ್ಟ. ಪುಟ್ಟ ಗೌರಿ ಅಂಥವೆಲ್ಲ ಭಾಳ ಬರ್ತಾವ. ಆದ್ರೆ ಅವೆಲ್ಲ ಯಾವಾಗ ಮಾಡ್ಬೇಕು? ನಿಮ್ಮ ಕೆಲಸ ನಿಮ್ಮ ಗುರಿ ಮುಗಿಸಿದ ಮೇಲೆ ಅದು ಮಾಡ್ಬೇಕು. ನೀವು ಒಂದು ವೇಳೆ ಓದ್ಲಿಲ್ಲ, ಬರೀ ಅದೇ ಮಾಡ್ಕೋತ ಹೋದ್ರಿ ಅಂದ್ರೆ ನೀವು ಏನಪ್ಪ ಅಂದ್ರೆ ನಿಮ್ಮ ಜೀವನ ಭಾಳ ಕಷ್ಟ ಐತದ. ಇವತ್ತೇನಪ್ಪ ಅಂದ್ರೆ ಚಂದ ಕಲ್ತವ್ರಿಗೆ ಅಂದ್ರೆ ನಿಮ್ಮ ಜೀವನ ಏನಂದ್ರೆ ಭಾಳ ಕಷ್ಟ ಇರ್ತದೆ. ನೀವೇನಪ್ಪ ಅಂದ್ರೆ ಎಲ್ಲಿ ಕೆಲಸ ಇಟ್ಕೊಂಬಲ್ಲ, ಯಾರು ಕೆಲಸ ಇಟ್ಕೊಂಬಲ್ಲ, ಮತ್ತು ನೀವೇನಂದ್ರೆ ತಂದೆ ತಾಯಿ ವಜ್ಜೆ ಆಗಿಬಿಡ್ತೀರಿ. ಅದಕ್ಕೆ ದಯಮಾಡಿ ನೀವೇನಪ್ಪ ಅಂದ್ರೆ ಒಂದು ಒಳ್ಳೆ ಏನಪ್ಪ ಅಂದ್ರೆ ಗುರಿ ಇಟ್ಕೊಂಡು ಡೈಲಿ 4 ತಾಸು ಇದೇ ಮಾಡ್ಬೇಕು. 4 ತಾಸು ಓದಿದ್ರ ಅಂದ್ರೆ 100% ಏನಪ್ಪ ಅಂದ್ರೆ ಯಶಸ್ವಿ ಹೊಂದ್ತೀರಿ. ಒಬ್ಬ ಒಳ್ಳೆ ಉನ್ನತ ಅಧಿಕಾರಿ ಆಗ್ಬೋದು ನೀವು, ಒಳ್ಳೆ ಏನಪ್ಪ ಅಂದ್ರೆ ವ್ಯಾಪಾರಸ್ಥ ಆಗ್ಬೋದು, ಒಳ್ಳೆ ರೈತನಾಗ್ಬೋದು, ಒಳ್ಳೆ ಶಿಕ್ಷಕನಾಗ್ಬೋದು, ಪ್ರೊಫೆಸರ್ ಆಗ್ಬೋದು, ವಿಜ್ಞಾನಿ ಆಗ್ಬೋದು. ಅದಕ್ಕೆ ಮಾಡಬೇಕಾಗಿದ್ದೇನು? ಹಂಗೆ ವಿಜ್ಞಾನಿ ಆಗ್ಬೇಕಾದ್ರ ಮಾಡ್ಬೇಕಾಗಿದ್ದೇನು? ಓದೋದಷ್ಟೇ. ಡೈಲಿ 2 ತಾಸು 4 ತಾಸು ಕಂಪಲ್ಸರಿ. ಏನಪ್ಪ ಅಂದ್ರೆ ಇಲ್ಲಿ ನಿಮ್ಮ ಶಾಲೆಯಲ್ಲಿ ಏನು ಕಲಿಸ್ತಾರ ಅದೇ ಹೋಗ್ಬೋದು. ಎಷ್ಟು ಜನ ನೀವು ಆಸಕ್ತಿ ಅದನೋ ಇಲ್ಲೋ ನನಗೆ ಗೊತ್ತಿಲ್ಲ. ನಿಮ್ಮ ಶಾಲೆ ಕೊಠಡಿ ಗೋಡೆ ಏನೋ ನೋಡ್ರಿ, ನಿಮ್ಗೆ ಒಳ್ಳೆ ಪಾಠ ಹೇಳ್ತಾವ. ಮನುಷ್ಯಾಗ ಆಸಕ್ತಿ ಇರ್ಬೇಕು. ನಾ ನೋಡಿದ ಈಗ ಇಲ್ಲಿ ಗೋಡೆ ಮೇಲೆ ನಿಮ್ಮ ಶಿಕ್ಷಕರು ಏನಪ್ಪ ಅಂದ್ರೆ ಎಂಥ ಭಾರಿ ಪುಸ್ತಕದಾಗ ಇದ್ದಿದ್ದು ಅಷ್ಟು ಏನಪ್ಪ ಅಂದ್ರೆ ಗೋಡೆ ಮೇಲೆ ಹಾಕ್ಯಾರ. ಹಾಕ್ಯಾರೇನ್ರಿ? ಎಲ್ಲ ಅದ ನೋಡ್ರಿ. ಮಾನವೊಂದು ಅಸ್ಥಿ ಪಂಜರ ಅದ, ಹೃದಯ ಅದ, ಕಿಡ್ನಿ ಅದ, ಮೆದುಳು ಅದ, ಏನಿಲ್ಲ ಹೇಳ್ರಿ.
ಇದೇ ಓದಿದ್ರ ಅಂದ್ರೆ ನಿಮಗೆ ಬಹಳಷ್ಟು ನಿಮ್ಗೆ ಏನಪ್ಪ ಅಂದ್ರೆ ನಾಲೆಜ್ ಬರ್ತದೆ. ಇವೇ ಪ್ರಶ್ನೆ ಏನಪ್ಪ ಅಂದ್ರೆ IAS ಈಗ ಹೇಳಿದ್ರು ನಮ್ಮ ಶಾಂತಕುಮಾರ್ ಅವರು, IAS KAS ಅಂತ ಹೇಳಿದ್ರು ಅವರು. ಅವ್ರಿಗೆ ಬಹಳ ಬಲಿಯ ಆಸೆ ಏನಪ್ಪ ಅಂದ್ರೆ ನಮ್ಮ ಊರಾಗಿನವ್ರು KAS IAS pass ಆಲಿ ಅಂತಕ್ಕಂಥದ್ದು ಉದ್ದೇಶ ಅವ್ರದ್ದು. ಅದು ಪಾಸ್ ಆಗ್ಬೇಕಾದ್ರೆ ಏನು ದೊಡ್ಡ ಹಿಮಾಲಯ ಪರ್ವತ ಏರ್ಬೇಕಾಗಿಲ್ಲ. ಇವೇ ಏನಪ್ಪ ಅಂದ್ರೆ ಇವೇ ಚಿತ್ರ ಏನಪ್ಪ ಅಂದ್ರೆ ನೀವು ಪುಸ್ತಕದಾಗ ಇರ್ತಾವ, ಅವೇ ಓದ್ಬೇಕಷ್ಟೇ. ಓದ್ತಕ್ಕಂಥ ಹವ್ಯಾಸ ಆಗೋಗ್ಬೇಕು ನೀವು. ಕೆಲವೊಬ್ರಿಗೆ ಓದ್ಲಾಕ ಬರಲ್ಲ, ಏನೋ ಬರಲ್ಲ, ನಾವು ಬರಲ್ಲ. ನಾವು ABCD ಏನಪ್ಪ ಅಂದ್ರೆ 10ನೇ ಪಾಸ್ ಆದ್ಮೇಲೆ ಕಲ್ತಿದ್ದೀವಿ. ಈಗ ಏನಪ್ಪ ಅಂದ್ರೆ ಇಂಗ್ಲೀಷ್ ಏನೋ 1ನೇ 2ನೇ ಹಿಡಿದು ಚಾಲು ಆಗ್ಯದ, ನಮಗೆ 5ನೇ ಹಿಡಿದು ಚಾಲು ಆಯ್ತಿತ್ತು ಅದು. ಅವಾಗ ಭಾಷೆ 5ನೇದಿಂದ ಇಂಗ್ಲೀಷ್ ಕಲಿತಿದ್ದೆ ನಾವು, ಅವಾಗ 5ನೇ ABCD ತೆಗಿತಿದ್ದೆವು. ಈಗ ಏನದ 1ನೇ ಹುಡುಗರಿಗೆ ಇಂಗ್ಲೀಷ್ ಮೀಡಿಯಮ್ಮೇ ಹೊಂಟವಿ. ಅದಕ್ಕೆ ದಯಮಾಡಿ ನೀವೇನು ಏನು ಮಾಡ್ಬೇಕು ಹೇಳ್ರಿ. ಈ ಕಾರ್ಯಕ್ರಮದ ಮೂಲ ಉದ್ದೇಶ ಏನಪ್ಪಾ ಅಂದ್ರೆ ಅಷ್ಟೇ. ನಾ ಏನು ದೊಡ್ಡ ದೊಡ್ಡ ಮಾತು ಹೇಳಿ ನಿಮ್ಗೆ ನಗಿಸಿ ಹೋಗವಲ್ಲ. ಒಂದೇ ಗುರಿ ಕೊಡೋ ನಾ ನಿಮ್ಗೇನು, ದಿನ 4 ತಾಸು ಓದೋದು, ಓದೋದಾಯ್ತು. ನೆಕ್ಸ್ಟ್ ಏನು ಓದ್ಬೇಕು ಅದೇ ಹೇಳ್ದೆ ನಾ ಈಗ. ನಿಮ್ಗೆ ಏನು ಬರ್ತದೋ ಬಿಡ್ತದೋ ಓದ್ಲಕ್ಕೆ ಪ್ರಯತ್ನ ಮಾಡ್ಬೇಕು. ಕೆಲವರಿಗೆ ಓದ್ಲಕ್ಕೆ ಬರಲ್ಲ, ಹಂಗೆ ಓದ್ಬೇಕು. ಓದ್ಲಕ್ಕೆ ಬರುತ್ತೆ ಹಂಗೆ ಓದ್ಬೇಕು. ನಾನು ಕನ್ನಡ ಮೀಡಿಯಮೇ ಸಾಲಿ ಕಲ್ತಾವ. ಈಗ ನಮ್ಮ ಹೇಳಿದ್ರು ಅವ್ರು, ನಮ್ಮ ಆತ್ಮೀಯರವರು ಕನ್ನಡ ಮಾಧ್ಯಮದಾಗೆ ಸಾಲಿ ಕಲ್ತಿದ್ ನಾ. ನನಗೆ ABCD ನಾ ಈಗ ಹೇಳಿದ್ರು ಸ್ಪಷ್ಟಾಗಿ 10ನೇ ಪಾಸ್ ಆದಮೇಲೆ ಕಲ್ತಿದ್ದೆ ನಾವು ಅಂತೇಳಿ. ಮತ್ತು ಇಂಗ್ಲೀಷ್ ಎಕ್ಸಾಮ್ ಹೆಂಗೆ ಬರ್ದಿರಿ ಅಂತ ಕೇಳ್ಬೋದು. ನಾವು KAS ಬರ್ತಿದ್ದ ಎಕ್ಸಾಮ ಇಂಗ್ಲೀಷ್ನಾಗ ಬರ್ದನ, KASದಾಗ ಬರ್ದಿಲ್ಲ, ಇದು ಕನ್ನಡದಾಗ ಬರ್ದಿಲ್ಲ. ಕನ್ನಡ ಕಲ್ತು ಇಂಗ್ಲೀಷ್ನಾಗ ಬರೆಯೋದಂದ್ರೆ ಕಠಿಣ, ಹೌದಲ್ರಿ? ಆದ್ರೂ ಇಂಗ್ಲೀಷ್ನಾಗ ಬರ್ದ ಏನಪ್ಪ ಅಂದ್ರೆ ಎಕ್ಸಾಮ್ ಪಾಸ್ ಆದ, ತೇರ್ಗಡೆ ಹೊಂದಿದೆ. ಯಾಕ? There is A way. ದಾರಿ ಎಲ್ಲಿದಪ್ಪ? ಸ್ವಾಮಿ ವಿವೇಕಾನಂದ್ರಿಗೆ ಕೇಳ್ತಾರ. ಹಿಂಗೆ ಏನೋ ಒಂದು ಸ್ಕೂಲಿಗೆ ಶಾಲೆಗೆ ಹೋದಾಗ ಸ್ವಾಮಿ ವಿವೇಕಾನಂದ್ರಿಗೆ ಒಬ್ಬ ವಿದ್ಯಾರ್ಥಿ ಕೇಳ್ತಾನ, ಗುರುಗಳೇ ನಾನು ಜೀವನದಲ್ಲಿ ಏನು ಸಾಧನೆ ಮಾಡಬಲ್ಲೆ ಅಂತ ಕೇಳ್ತಾನ. ಅವಾಗ ಸ್ವಾಮಿ ವಿವೇಕಾನಂದರು ಒಂದೇ ಸ್ಪಷ್ಟ ಹೇಳ್ತಾರ. ಏನಂತ ಹೇಳ್ತಾರ? ನೀನು ಏನು ಅನ್ಕೊಂಡಿದ್ಯೋ ಅದೇ ಸಾಧನೆ ಮಾಡ್ತಾ, ಅದಕ್ಕಿಂತ ಹೆಚ್ಚಿಗೆ ಸಾಧನೆ ಮಾಡೋಕ್ಕಾಗಲ್ಲ ಅಂತಕ್ಕಂಥ ಮಾತೇನಪ್ಪ ಅಂದ್ರೆ ಹೇಳ್ತಾರೆ. ತಿಳಿತಿಲ್ಲ? ಇದ್ರ ಅರ್ಥ ಏನಪ್ಪಾ ಅಂದ್ರೆ ನೀವೇನು ಅನ್ಕೊಂಡ್ರಿ ಅದೇ ಐತ್ರಿ, ಅದಕ್ಕಿಂತ ಹೆಚ್ಚಿಗೆ ಆಗಲ್ಲ. ಏ ಸಾಕಪ್ಪ ನನಗೆ ಹೈಸ್ಕೂಲ್ ಮುಗಿಸಿದ್ರು ಸಾಕಂದ್ರೆ ಮತ್ತೆ ಹೈಸ್ಕೂಲೇ ಮುಗಿಸ್ತೀರಿ, ನೀವೇನು ಡಿಗ್ರಿ ಓದ್ತೀರಿ? ಓದಲ್ಲ. ಅದಕ್ಕೆ ದಯಮಾಡಿ ನೀವೇನಪ್ಪ ಅಂದ್ರೆ ಓದ್ತಕ್ಕಂಥ ಹವ್ಯಾಸ ಇಟ್ಕೋಬೇಕು. ಜೀವನದಾಗ, ವಿದ್ಯಾರ್ಥಿಗಳ ಜೀವನದಾಗ ಬಹಳಷ್ಟು ಮುಖ್ಯ ಏನವ ಏನದ ಹೇಳ್ರಿ? ಓದೋದಾಯ್ತು. ಓದೋದ್ರ ಜೊತೆಗೆ ಬಹಳಷ್ಟು ಮುಖ್ಯ ಏನಪ್ಪ ಅಂದ್ರೆ ಶಿಕ್ಷಣ, ಶಿಕ್ಷಕ, ಶಾಲೆ ಮತ್ತು ಓದ್ತಕ್ಕಂಥದ್ದು. ಇವು ನಾಲ್ಕು ಏನಪ್ಪ ಅಂದ್ರೆ ನಿಮ್ಮ ಜೀವನದಾಗ ಗುರಿ ಇಟ್ಕೋಬೇಕು. ಮೊದಲು ಏನಪ್ಪ ಅಂದ್ರೆ ನಿಮ್ಮ ಶಾಲೆ ಬಹಳ ಮಹತ್ವ ಕೊಡ್ಬೇಕು. ಅದ್ರ ನಂತರ ಏನಪ್ಪ ಅಂದ್ರೆ ಶಿಕ್ಷಕರಿಗೆ ಬಹಳ ಗೌರವ ಕೊಡ್ಬೇಕು. ನೀವು ಎಲ್ಲಿವರೆಗೆ ಶಿಕ್ಷಕಕ್ಕೆ ಗೌರವ ಕೊಡಲ್ಲ, ಕೆಲವರು ನೋಡ್ತೀನಿ ಹೀಯಾಳಿಸಿ ಮಾತಾಡ್ತಾರ, ಅವ್ರು ಎಂದೂ ಉದ್ಧಾರ ಆಗಲ್ಲ. ಯಾಕಪ್ಪ ಅಂದ್ರೆ ಶಿಕ್ಷಕ ಅಂದ್ರೆ ದೇವ್ರಿದ್ದಂಗ.
ಶಿಕ್ಷಕರು ಏನು ಹೇಳ್ತಾರೆ ನಿಮ್ಗೆ? ಬಂದು ಪಾಠ ಹೇಳ್ತಾರೆ, ಓದಂತೆ ಹೇಳ್ತಾರೆ ನಿಮಗೆ. ನೀವು ಅವ್ರಿಗೆ ಗೌರವ ಕೊಡ್ಲಿಲ್ಲ ಅಂದ್ರೆ ಅವ್ರ ಮಾತು ಹೆಂಗೆ ಕೇಳ್ತೀರಿ ನೀವು? ನೀವು ಯಾರಿಗೆ ಗೌರವ ಕೊಡ್ತೀರಿ ಅವ್ರದೇ ಮಾತು ತಲೆಗೆ ಹೋಯ್ತದೆ ನಿಮಗೆ. ನೀವೇ ಗೌರವನೇ ಕೊಡಲ್ಲ, ನೀವು ಅವ್ರಿಗೆ ಏನಪ್ಪ ಅಂದ್ರೆ ತಮಾಷೆ ಮಾಡಿದ್ರಂದ್ರೆ ನೀವು ಜೀವನದಾಗ ಉದ್ಧಾರ ಆಗೋದು. ಅದಕ್ಕೆ ದಯಮಾಡಿ ನಿಮ್ಮ ತಾಯಿ ತಂದೆಗೆ ಎಷ್ಟು ಗೌರವ ಕೊಡ್ತಿರೋ ಅಷ್ಟೇ ಗೌರವಪ್ಪ ಅಂದ್ರೆ ಶಿಕ್ಷಕರಿಗೆ ಕೊಡ್ಬೇಕು. ಯಾಕಂದ್ರೆ ಶಿಕ್ಷಕರು ಹಗಲ ರಾತ್ರಿ ಏನಪ್ಪ ಅಂದ್ರೆ ನಿಮ್ಮ ಸಲುವಾಗಿ ದುಡಿತಾರ, ಅವ್ರು ತಮ್ಮ ಎಲ್ಲ ಕೆಲಸ ಬದಿಗಿಟ್ಟು ಬರ್ತಾರೆ. ಅಂಥ ಸಂದರ್ಭದಾಗ ನೀವೇನಪ್ಪ ಅಂದ್ರೆ ಅವ್ರು ಏನು ಕಲಿಸ್ತಾರೆ ಸ್ವಲ್ಪ ಗೌರವ ಇತ್ತಂತ ತಿಳ್ಕೊರಿ, ತಲೆಯಾಗ ಪಟ್ ಅಂತ ಹೋಯ್ತವ. ಅದಕ್ಕೆ ಒಬ್ರು ಶಿಕ್ಷಕ ಮನ್ಸು ಮಾಡ್ದನಂದ್ರ ಒಬ್ಬ ವಿದ್ಯಾರ್ಥಿ ಜೀವನ ಏನಪ್ಪ ಅಂದ್ರೆ ಏನು ಬೇಕಾಗಿದ್ದು ಮಾಡ್ಬೋದು. ಶಿಕ್ಷಕ ಮನ್ಸು ಮಾಡ್ದನಂದ್ರೆ ವಿದ್ಯಾರ್ಥಿಗೆ ಏನು ಬೇಕಾಗಿದ್ದು ಮಾಡ್ಬೋದು. ಸಾಧನೆ ಮಾಡ್ಬೇಕಾದ್ರೆ ವಿದ್ಯಾರ್ಥಿಗೆ ಶಿಕ್ಷಕ ಬಹಳ ಮಹತ್ವ ಅದ. ನಾನು ಹಂಗೆ ಹೇಳತಿಲ್ಲದು, ನಮ್ಮ ಭಾರತ ದೇಶದ ಇತಿಹಾಸದ ಪುಟ ನಡೆದಿರ್ತಕ್ಕಂಥ ಘಟನೆಗಳು ತೋರಿ ನೀವು. ಎಲ್ಲೆಲ್ಲಿ ಗುರು ಚಂದ ಸಿಕ್ಕಾನ ಆ ವಿದ್ಯಾರ್ಥಿ ಏನಪ್ಪ ಅಂದ್ರೆ ಉಜ್ವಲವಾಗಿ ಭಾರತ ದೇಶದಾಗ ಪ್ರಸಿದ್ಧಿ ಹೊಂದಾನ. ನಾವು ಹೀಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಹೆಸರು ಹೇಳಿದ್ರು. ಅಂಬೇಡ್ಕರ್ ಅಂತ ಹೆಸರು ಹೆಂಗೆ ಬಂತು? ಭೀಮರಾವ್ ಅವ್ರ ಹೆಸರು ಅಂಬೇಡ್ಕರ್ ಅಂತ ಹೆಂಗೆ ಬಂತು? ಅವ್ರ ಗುರು ಕೊಟ್ಟ ನೋಡ್ರಿ, ಗುರು ಕೊಟ್ಟಿದ್ದಕ್ಕೆ ಏನಪ್ಪ ಅಂದ್ರೆ ಹಂಗೆ. ಹಂಗೆ ಏನಪ್ಪ ಅಂದ್ರೆ ಸ್ವಾಮಿ ವಿವೇಕಾನಂದ ಹೇಳ. ಸ್ವಾಮಿ ವಿವೇಕಾನಂದ ಗುರು ಯಾರು? ರಾಮಕೃಷ್ಣ ಪರಮಹಂಸರು. ಮತ್ತು ಇದೇ ರೀತಿ ನಾವು ಛತ್ರಪತಿ ಶಿವಾಜಿ ಮಹಾರಾಜ್ ತಗೋಬಹುದು. ಸ್ವಯಂ ಅವ್ರ ತಾಯಿ ಜೀಜಾ ಮಾತಾನೆ ಏನಪ್ಪ ಅಂದ್ರೆ ಗುರು ಆಗಿದ್ರು. ಅವ್ರಿಗೇನಪ್ಪ ಅಂದ್ರೆ ವೇದ, ರಾಮಾಯಣ, ಮಹಾಭಾರತ ಕಲಿಸಿದ್ರು. ದಾದಾ ಕೊಂಡದೇವ್ ಅಂತ ಬರ್ತಾರೆ, ಅವರು ಗುರು ಇದ್ರು. ಈ ರೀತಿ ಏನಪ್ಪಾ ಅಂದ್ರೆ ಬೇರೆ ಬೇರೆ ಮಹಾತ್ಮರಿಗೆ ಬೇರೆ ಬೇರೆ ಗುರುಗಳು ಯಾರ, ಗುರುಗಳು ಇದ್ದಿದ್ದಕ್ಕೆ ಅವರು ಸಾಧನೆ ಹೊಂದಿದ್ದಾರೆ. ನಾನು ಒಂದು ಇತಿಹಾಸದಲ್ಲಿ ಆಗಿರ್ತಕ್ಕಂಥ ಒಂದು ಘಟನೆ ಹೇಳ್ತೀನಿ ನಿಮ್ಗೆ. ಒಂದು ಸರ್ತಿ ಏನಪ್ಪಾ ಅಂದ್ರೆ ಹಿಂಗೆ ಒಬ್ಬ ಗುರುಗಳು ಈಗಿಂದ ಅವಾಗಿಂದ ಹೇಳ್ತೀನಿ ನಾ, ಅವಾಗೆಲ್ಲ ಗುರುಕುಲ ಪದ್ಧತಿ ಇತ್ತು ಅವಾಗ. ಕ್ರಿಸ್ತ ಪೂರ್ವದ ಕತೆ ಹೇಳ್ತೀನಿ ನಾ. ಕ್ರಿಸ್ತ ಪೂರ್ವ ಅಂದ್ರೆ ಗೊತ್ತಲ್ಲ, 1ನೇ ಶತಮಾನಕ್ಕಿಂತ ಹಿಂದ, ಸುಮಾರು 300 ವರ್ಷ ಹಿಂದ. ಅವಾಗ ಏನಪ್ಪಾ ಅಂದ್ರೆ ಭಾರತ ದೇಶದಲ್ಲಿ ಆಗಿರ್ತಕ್ಕಂಥ ಒಂದು ಸಣ್ಣ ಘಟನೆ ಹೇಳ್ತೀನಿ. ಯಾಕಂದ್ರೆ ಅದು ಶಿಕ್ಷಣ, ಶಿಕ್ಷಕ, ವಿದ್ಯಾರ್ಜನೆ ಎಷ್ಟು ಮಹತ್ವ ಅಂತ ತೋರಿಸ್ತದೆ. ಆ ಸಂದರ್ಭದಾಗ ಏನಪ್ಪಾ ಅಂದ್ರೆ ಅಂತ 300 ಇಸ್ವಿ, ಬಿಫೋರ್ ಕ್ರಿಸ್ತ BC 300ನೇ ವರ್ಷ. ಅವಾಗ ಒಬ್ಬ ಗುರು ಏನಪ್ಪಾ ಅಂದ್ರೆ ಊರೂರು ಹಿಂಗೆ ಹೋಗ್ತಾ ಇದ್ದ. ಅವಾಗ ಒಂದು ಊರಾಗ ಹೋದಾಗ ಆ ಹುಡುಗರು ಏನಪ್ಪಾ ಅಂದ್ರೆ ಬಡವ್ರ ಓಣಿ ಅದು. ಆ ಬಡವ್ರ ಓಣಿದಾಗ ಏನಪ್ಪಾ ಅಂದ್ರೆ ಗುಡಿಸಲ್ ಮನಿ. ಆ ಗುಡಿಸಲ್ ಮನ್ಯಾಗ ಮನಿ ಮುಂದೆ ಏನಪ್ಪಾ ಅಂದ್ರೆ ಹುಡುಗರು ಒಂದು ಐದಾರು ಹುಡುಗರು ಆಟ ಆಡ್ತಿರ್ತಾರೆ. ಅವಾಗ ಆ ಗುರು ಅಲ್ಲಿಂದ ಹೋಗ್ತಿರ್ತಾರೆ. ಆ ಹೋದಾಗ ಏನೋ ಅವ್ರಿಗೆ ನೋಡ್ಬೇಕು ಅನ್ಸ್ತಾ, ವಿದ್ಯಾರ್ಥಿಗಳು ಏನು ಮಾಡ್ತಾರ ಅಂತೇಳಿ ನೋಡಿದ್ರೆ ಅವ ವಿದ್ಯಾರ್ಥಿಗಳು ಆಟ ಆಡ್ತಿದ್ರು. ಇಬ್ಬರು ನಡುವೆ ಜಗಳ ಆಡಿದ್ರೆ ಆ ವಿದ್ಯಾರ್ಥಿ, ಒಬ್ಬ ವಿದ್ಯಾರ್ಥಿ ಅವ್ರಿಗೆ ಜಗಳ ಬಿಡಿಸ್ತಿದ್ದ.
ಸಮಾಧಾನ ಹೇಳ್ತಿದ್ದ, ಉದಾಹರಣೆ ಹೇಳ್ಕೊಡ್ತಿದ್ದ. ಅವಾಗ ಗುರು ನೋಡ್ತಾನ ಅವನಿಗೆ ಭಾಳ ಖುಷಿ ಆಯ್ತಾರ. ಓ, ಈ ವಿದ್ಯಾರ್ಥಿ ಬಲ್ಲಿ ಏನೋ ಒಳ್ಳೆ ಗುಣ ಅದ, ಒಳ್ಳೆ ಲಕ್ಷಣ ಅದ. ಇಬ್ಬರು ಜಗಳ ಆಡತ್ರಿ, ಇವ ಏನಪ್ಪ ಅಂದ್ರೆ ಮಧ್ಯಸ್ಥಿಕೆ ವಹಿಸಿ ಆ ಜಗಳ ಏನಪ್ಪ ಅಂದ್ರೆ ಬಿಡಿಸಿ ಶಾಂತಗೊಳಿಸ್ಲತನ. ಸಮಾಜದ ಇವ ಏನಪ್ಪ ಅಂದ್ರೆ ಒಂದು ಒಳ್ಳೆ ವ್ಯಕ್ತಿ ಆಗ್ತಕ್ಕಂಥ ಲಕ್ಷಣವ. ಆದ್ರೆ ಕೊರತೆ ಏನದಂದ್ರ ಒಳ್ಳೆ ಮಾರ್ಗದರ್ಶನ ಅವನಿಗಿಲ್ಲ. ಅವನಿಗೆ ಒಳ್ಳೆ ಮಾರ್ಗದರ್ಶನ ಕೊಟ್ಟರೆ ಒಳ್ಳೇದಾಯ್ತದ ಅಂತೇಳಿ ಆ ಗುರು ಏನು ಮಾಡ್ತಾರೆ ನಿರ್ಧಾರ, ಅವನಿಗೆ ಶಿಕ್ಷಣ ಕೊಡಮಂತ ನಿರ್ಧಾರ ಮಾಡ್ತಾರೆ. ಅವಾಗ ಆ ಮಗುವಿಗೆ ಕರೆದು, ಮಗು ನೀ ಶಿಕ್ಷಣ ಶಾಲೆಗೆ ಹೋಗ್ಬೇಕಲ್ಲತ್ತಿದೇನೋ ಅಂತ ಕೇಳ್ತಾರೆ. ನಾ ಹೋಗ್ಬೇಕಲ್ಲತ್ತೀನಿ, ನಮ್ಮ ಮನ್ಯಾಗ ನಮ್ಮ ತಾಯಿ ಶಾಲೆಗೆ ಕಳ್ಸಲ್ಲ ಅಂತ ಹೇಳ್ತಾರೆ. ಅವಾಗ ನಾ ಕಳಿಸ್ತೀನಿ ಬಾ ಅಂತೇಳಿ ಏನಪ್ಪ ಅಂದ್ರೆ ಕರ್ಕೊಂಡು ಹೋಗ್ತಾನ ಅವ್ರ ತಾಯಿ ಬಲ್ಲಿ. ಅವ್ರ ತಾಯಿ ಹೇಳ್ತಾಳೆ, ಇವ್ರ ಗುರು, ನಿಮ್ಮ ಮಗ ಹುಷಾರನ, ಅವನಿಗೇನಪ್ಪ ಅಂದ್ರೆ ಒಂದು ಒಳ್ಳೆ ಶಿಕ್ಷಣ ಕೊಡ್ತೀನಿ, ನನ್ನ ಜೊತೆ ಕಳಿಸ್ತೀರಿ ಅಂತ ಕೇಳ್ತಾಳೆ. ಅವಾಗ ತಾಯಿ ಅತ್ ಹೇಳ್ತಾಳೆ, ನನ್ನ ಗಂಡ ಇಲ್ಲ, ಆ ಮಗುವಿಂದು ತಂದೆ ಇಲ್ಲ, ಆ ಮಗು ಏನಪ್ಪ ಅಂದ್ರೆ ಜೀತದಾಳಾಗಿ ಬೇರೆಯವ್ರ ಮನೆ ಕೆಲಸ ಮಾಡತ್ತಾನ ಅಂತ ಹೇಳ್ತಾರೆ. ಜೀತದಾಳ ಅಂದ್ರೆ ಗೊತ್ತಲ್ಲ, ವರ್ಷಿಗೆ 1,000 ರೂಪಾಯಿ ಕೊಟ್ಟರೆ ಅವ ವರ್ಷಗಟ್ಟಲೆ ಅವ್ರ ಮನೆಗೆ ಕೆಲಸ ಮಾಡ್ಕೋತಿರ್ಬೇಕು. ಅದಕ್ಕೆ ಅವನಿಗೆ ಒಯ್ಬೇಕಾಯ್ತಂದ್ರೆ ನನಗೂ ಭಾಳ ಖುಷಿ ಅದ, ನನ್ನ ಮಗ ಕಲ್ತು ಒಂದು ದೊಡ್ಡದು ವ್ಯಕ್ತಿ ಆಗಲಿ ಅಂತೇಳಿ. ಆದ್ರೆ ಇದು ಸಮಸ್ಯೆ ಇದು ಅದ ಅಂತ ಹೇಳ್ತಾರೆ. ಅವಾಗ ಗುರುನು ಸನ್ಯಾಸಿ, ಅವ್ರ ಕಡೆಯಲ್ಲಿ ದುಡ್ಡ. ಅವಾಗ ಗುರು ಏನು ಮಾಡ್ತಾರ, ತಾನು ಬರೆದಿರ್ತಕ್ಕಂಥ ಪುಸ್ತಕ ಏನಪ್ಪ ಅಂದ್ರೆ ಮಾರ್ತಾರೆ ಇಲ್ಲಿ ಒಯ್ದು. ಅವಾಗ ಆ ಪುಸ್ತಕ ಮಾರಿದ ಮೇಲೆ ಸ್ವರ್ಣ ನಾಣ್ಯಗಳು ಬರ್ತಾವೆ. ಸ್ವರ್ಣ ಅಂದ್ರೆ ಗೊತ್ತಲ್ಲ, ಈಗೆಲ್ಲ ಕಬ್ಬಿಣದ 1 ರೂಪಾಯಿ ಚಾರಣಿ ಆಟಣಿ ಅವ ನೋಡ್ರಿ. ಅವಾಗ ಭಾರತ ದೇಶದಾಗ ಬಂಗಾರ ನಾಣ್ಯಗಳಿದ್ದು, ಬಂಗಾರ ದುಡ್ಡು ಏನಪ್ಪ ಅಂದ್ರೆ ನಾಣ್ಯಗಳು ಕೊಡ್ತಿದ್ರು. ಅವಾಗ ಕೊಟ್ಟು ಏನಪ್ಪ ಅಂದ್ರೆ ಆ ಮಗುವಿಗೆ ಬಿಡಿಸ್ಕೊಂಡ್ರು. ಬಿಡಿಸ್ಕೊಂಡು ಇದು ಆಗಿದ ಘಟನೆ ಎಲ್ಲಿಯಪ್ಪ ಅಂದ್ರೆ ಬಿಹಾರ. ಅಲ್ಲಿಂದ ಪಾಟಲಿಪುತ್ರದಿಂದ ಏನಪ್ಪ ಅಂದ್ರೆ ತಕ್ಷಶಿಲ ಕರ್ಕೊಂಡು ಹೋಗ್ತಾರ ಅವ್ರು. ತಕ್ಷಶಿಲ ಇರೋದು ಎಲ್ಲಿ? ಈಗನೂ ಅದ ಅದು ಏನ ಅವಶೇಷ. ತಕ್ಷಶಿಲ ಇರೋದು ಪಾಕಿಸ್ತಾನದಾಗ ಅದ ಏನ. ಈ ಪಾಕಿಸ್ತಾನ ಭಾರತ ಪಾಕಿಸ್ತಾನ ವಿಂಗಡಣೆ ಆದಾಗ ಅಲ್ಲಿಗೆ ಹೋಗಿಬಿಟ್ಟದದು. ಅಲ್ಲಿ ಏನಪ್ಪ ಅಂದ್ರೆ ತಕ್ಷಶಿಲ ಅದ. ಅಲ್ಲಿ ಏನಪ್ಪ ಅಂದ್ರೆ ಆ ಮಗುವಿಗೆ ಕರ್ಕೊಂಡು ಹೋಗಿ ಅಲ್ಲಿ ಶಿಕ್ಷಣ ಕೊಟ್ಟರು. ಶಿಕ್ಷಣ ಕೊಟ್ಟು ಅವನಿಗೆ ಏನಪ್ಪ ಅಂದ್ರೆ ಎಲ್ಲಾ ರೀತಿಯಿಂದ ಏನಪ್ಪ ಅಂದ್ರೆ ಶಿಕ್ಷಣ ಕೊಟ್ಟರು, ತರಬೇತಿ ಕೊಟ್ಟರು. ಅವ ಯಾ ಗುರು ಹೇಳಿದ್ರು ನೋಡ್ರಿ, ಗುರು ಏನ್ ಹೇಳಿದ್ರ ಅದು ಕೇಳ್ತಿದ್ದವ. ಗುರು ಹೋಗಿ ಬಾಯ್ದಾಗ ಬೀಳಂದ್ರೆ ಬೀಳ್ತಿದ್ದವ. ಉಪವಾಸ ಇರಪ್ಪ 2 ದಿವಸ ಅಂದ್ರೆ ಉಪವಾಸ ಇರ್ತಿದ್ದವ. ನೋಡ್ರಿ, ಗುರು ಶಿಷ್ಯನ ಬಾಂಧವ್ಯ ಹಿಂಗಿರ್ಬೇಕು. ಏ ಓದಪ್ಪ, ಇದು ಇವತ್ತು ಓದ್ಕೊಂಡು ಈ ಪಾಠ ಇವತ್ತು ಓದ್ಕೊಂಡ್ ಬಾ ಅಂದ್ರೆ ಎನಿ ಕಂಡೀಷನ್ ನೀವು ಓದ್ಕೊಂಡ್ ಬರ್ಬೇಕು. ಅಂತ ಹವ್ಯಾಸ ಇತ್ತಪ್ಪ ಅಂದ್ರ ಏನನ್ನೂ ಸಾಧನೆ ಮಾಡ್ಬೋದು. ಅದಕ್ಕೆ ಅವ ಮಗು ಏನಪ್ಪ ಅಂದ್ರೆ ಬೆಳೀತಾ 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 ಅವಾಗ ಧನಾನಂದ ಅಂತಕ್ಕಂಥ ರಾಜ ಇದ್ದ, ನಂದಾ ರಾಜ ಮನೆತನ, ಭಾರತ ದೇಶ ತುಂಬ ಆಳ್ಕೆ ಇತ್ತು ಅವನು.
ಅವಾಗ ಇವ ಬಾಲಕ ಶಿಕ್ಷೆ ಪಡ್ಕೊಳೋನು, ಧನ ಬಿಲ್ಲು ಬಾಣು ಎಲ್ಲ ಅವಾಗ ಅದೇ ಇರ್ತಿತ್ತು. ಕಲ್ತು ಮುಂದೆ ಏನಾದನವ? ಅಖಂಡ ಭಾರತ ದೇಶದ ಚಕ್ರವರ್ತಿ ಆದವ, ಸಾಮ್ರಾಟ್. ಯಾರು? ಅಶೋಕ ಅಲ್ಲ, ಚಂದ್ರಗುಪ್ತ ಮೌರ್ಯ ಆದ. ಚಂದ್ರಗುಪ್ತ ಮೌರ್ಯ. ಆ ಗುರುವಿನ ಹೆಸರು ಏನು? ಆಚಾರ್ಯ ಚಾಣಕ್ಯ. ಭಾರತ ದೇಶದ ಅಖಂಡ ಅಫ್ಘಾನಿಸ್ತಾನ ಹಿಡಿದು ಪೂರ ಕಾಶ್ಮೀರ ಟು ಕನ್ಯಾಕುಮಾರಿ ಏನಪ್ಪ ಅಂದ್ರೆ ಸಾಮ್ರಾಜ್ಯ ಮಾಡಿರ್ತಕ್ಕಂಥ ರಾಜಮನೆತನ ಯಾವುದಂದ್ರೆ ಆ ಸಮಯದ ಮೌರ್ಯ ರಾಜಮನೆತನ. ನೀವೇನು ಅಶೋಕ್ ಚಕ್ರವರ್ತಿ ಹೇಳಿದ್ರಲ್ಲ, ಅಶೋಕ್ ಚಕ್ರವರ್ತಿ ಅವನ ಮೊಮ್ಮಗ, ಚಂದ್ರಗುಪ್ತನ ಮಗ ಬಿಂದುಸಾರ, ಬಿಂದುಸಾರನ ಮಗ ಅಶೋಕ್ ಚಕ್ರವರ್ತಿ. ಅದು ಓದಿರಿಲ್ಲ? ಮತ್ತದು ಹೆಂಗಾಯ್ತು? ಹೆಂಗಾಯ್ತು? 300-400 ವರ್ಷ ಏನಪ್ಪ ಅಂದ್ರೆ ಅವರು ಆಳ್ವಿಕೆ ಮಾಡಿದ್ರು ಭಾರತ ದೇಶದಲ್ಲಿ. ನಮ್ಮ ಭಾರತ ದೇಶದ ಧ್ವಜದಲ್ಲಿ ಏನದ? ಅದು ಕೊಟ್ಟಿದ್ದವ್ರೆ. ಅವ್ರದ್ದು ಅವಶೇಷಗಳು ಇನ್ನೂ ಅವ. ಕಲಬುರಗಿ ಜಿಲ್ಲೆಯಲ್ಲಿ ಸನ್ನತಿ ಅಂತಕ್ಕಂಥ ಊರು ಬರ್ತದೆ. ಅಲ್ಲಿ ಏನಪ್ಪ ಅಂದ್ರೆ ಅವರ ಅವಶೇಷಗಳು ಸಿಗ್ತಾವೇನ. ಭಾರತ ದೇಶದ ಗತವೈಭವ ಇತ್ತದು, ಸ್ವರ್ಣಯುಗ ಅಂತ ಕರಿತೇವೆ ನಾವು. ಆಚಾರ್ಯ ಚಾಣಕ್ಯ ಒಂದು ಪುಸ್ತಕ ಬರೆದರು, ಅದ್ರ ಹೆಸರು ಏನು? ಕೌಟಿಲ್ಯ ಅರ್ಥಶಾಸ್ತ್ರ ಅಂತೇಳಿ. ಅವಾಗ 300 ಬಿಫೋರ್ ಕ್ರಿಸ್ತ 300 ವರ್ಷ, ಕ್ರಿಸ್ತ ಪೂರ್ವ ಅಂತ ಕರಿತೇವೆ ನಾವು. ಆ ಸಂದರ್ಭದಾಗ ಇವತ್ತೇನು ಜಗತ್ತಿನಲ್ಲಿ ಹೆಸರುವಾಸಿಯಾದ ದೇಶಗಳವ ನೋಡ್ರಿ, ಇಂಗ್ಲೆಂಡ, ಯುರೋಪ, ಅವಾಗ ಏನಿರ್ತಿತ್ತು ಅಲ್ಲೆಲ್ಲ ಅಲೆಮಾರಿ ಜೀವನ ಇತ್ತೇನ. ಅಲ್ಲಿ ಅವ್ರನ್ನ ಹೆಂಗೆ ಅ ಅಂದ್ರೆ ಏನು, ಬಿ ಅಂದ್ರೆ ಏನು ಕಲಿತಿದ್ರು. ಅಂಥ ಸಂದರ್ಭದಾಗ ನಮ್ಮ ಭಾರತ ದೇಶದಲ್ಲಿ ವಿಶ್ವವಿದ್ಯಾಲಯಗಳಿದ್ದು. ಈಗ ಮೊನ್ನೆ ಒಂದು ತಿಂಗಳಿಂದ ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಯವರು ಒಂದು ಹೊಸ ವಿಶ್ವವಿದ್ಯಾಲಯ ಉದ್ಘಾಟನೆ ಮಾಡಿದ್ರು. ಯಾರಿಗೆ ಗೊತ್ತದ? ಗೊತ್ತದ ಏನು ಯಾರಿಗಾರ? ನಳಂದ ವಿಶ್ವವಿದ್ಯಾಲಯ ಬಿಹಾರದಲ್ಲಿ ಉದ್ಘಾಟನೆ ಮಾಡಿದ್ರು. ಆ ನಳಂದ ವಿಶ್ವವಿದ್ಯಾಲಯವು ಕೂಡ ಪುರಾತನ ಕಾಲದಲ್ಲಿ ನಿರ್ಮಾಣ ಆಗಿದ್ದದು. ಅದಕ್ಕೇನಪ್ಪ ಅಂದ್ರೆ ಒಂದು ಇಸ್ಲಾಂ ಆಕ್ರಮಣ ಆಗಿ ಏನಪ್ಪ ಅಂದ್ರೆ ಧ್ವಂಸ ಆಗಿತ್ತದು. ಅದಕ್ಕೆ ಮತ್ತೇನಪ್ಪ ಅಂದ್ರೆ ಮರುಜೀವ ಕೊಟ್ಟು ಮೊನ್ನೆ ಏನಪ್ಪ ಅಂದ್ರೆ ಅದಕ್ಕೆ ಉದ್ಘಾಟನೆ ಮಾಡಿದ್ರು. ಅಂದ್ರೆ ನಾ ಹೇಳ್ತಕ್ಕಂಥದ್ದು ಯಾಕೆ ಹೇಳ್ತೀನಪ್ಪ ಅಂದ್ರೆ, ನಮ್ಮ ಪೂರ್ವಜರು ಶಿಕ್ಷಣ, ವಿಶ್ವವಿದ್ಯಾಲಯ, ಶಿಕ್ಷಕರಿಗೆ ಭಾಳ ಮಹತ್ವ ಕೊಡ್ತಿದ್ರು. ಅದಕ್ಕೆ ಒಂದು ಸಂಸ್ಕೃತ ಶ್ಲೋಕ ಹೇಳ್ತು ನೋಡ್ರಿ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ. ಅದರ ಅರ್ಥ ಏನು? ಎಲ್ಲರೂ ಹೇಳತ್ರಿ ನೀವೇ, ಅದರ ಅರ್ಥ ಏನು ಯಾರಿಗಾರ ಗೊತ್ತದ? ಈ ಬ್ರಹ್ಮಾಂಡ ನಿರ್ಮಾಣ ಮಾಡಿದ್ದು ಗುರು ಬ್ರಹ್ಮ ವಿಷ್ಣು ಮಹೇಶೇ, ಮೂವರು ದೇವರಂತ ತಿಳ್ಕೊತೇವೆ ನಾವು. ಆ ಮೂವರು ಈ ಆ ಶ್ಲೋಕದಾಗ ಯಾರಿಗೆ ಹೋಲಿಸ್ಲತ್ತಾರ ಅಂದ್ರ ಗುರುಗಳಿಗೆ.
ಅದಕ್ಕೆ ಬರೀ ಅಂಬದಲ್ಲ, ಅದ್ರ ತಕ್ಕಂತ ನಮ್ಮ ಜೀವನದಾಗ ಅಳವಡಿಸ್ಕೋಬೇಕು. ಅದಕ್ಕೆ ಹೇಳ್ದ, ಎಲ್ಲರೂ ಸಾಧನೆ ಮಾಡ್ಬೇಕಂತಾರ. ಸಾಧನೆ ಆ್ಯಕ್ಚುಲಾಗಿ ಯಾರು ಮಾಡ್ತಾರ? ಯಾರದು ಸಾಧನೆ ಮಾಡ್ಬೇಕಂತ ಶ್ರಮ ಹಾಕ್ತಾರ, ಅವ್ರು ಮಾತ್ರ ಸಾಧನೆ ಮಾಡ್ತಾರೆ. ಈ ಚಿತ್ರಗಳ ಎಷ್ಟು ಮಂದಿ ನೋಡ್ರಿ ನೀವು? ಏ ಏನೋ ಅವ ಅಂಬೋದು ನಡೆಯೋದು. ಹಂಗೆ ಮಾಡೋದಂದ್ರೆ ಆಗಲ್ಲ. ಓ ಅಸ್ಥಿ ಪಂಜರ ಅದ, ಕಿಡ್ನಿ ಅದ, ಹಾರ್ಟ್ ಅದ, ಹೃದಯ ಮೆದುಳು ಅದ, ಆ? ಇವೆಲ್ಲ ಏನಪ್ಪಾ ಅಂದ್ರೆ ನೀವು ಅವಾಗ ಅವಾಗ ನೋಡ್ಕೋಬೇಕು ಅಂತ ಭಾರಿ ಪಠ್ಯ ಅದ ಇಲ್ಲಿ. ಅದಕ್ಕ.